ಉತ್ತಮವಾಗಿರ್ತಕ್ಕಂಥ ಎರಡೂ ತಂಡಗಳು ಜಾಗ್ರತೆಯಿಂದ ಇಲ್ಲಿಯವರೆಗೆ ಎರಡು ತಂಡದ ಆಟಗಾರರು ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನ ನೀಡ್ತಾ ಬಂದಿದ್ದಾರೆ. ಒಂದು ಪ್ರತಿಯೊಬ್ಬ ಆಟಗಾರರು ಕೂಡ ಬಹಳ ಜಾಗ್ರತೆಯಿಂದ ಆಟವನ್ನು ಆಡಬೇಕಾಗಿದೆ. ಉತ್ತಮ ಉತ್ತಮ ರೈಡರ್, ಉತ್ತಮ ಜಿಗಿತ, ಉತ್ತಮ ಜಿಗಿತ.
ಅಲ್ರಿ ಕ್ಯಾಬ್ ಸಾಕ್ರಿ, ಅವ್ರಿಗೂ ಒಂದ್ ಸ್ವಲ್ಪ ಹುಮ್ಮಸ್ ಆಕತ್ತೆ.
ಕ್ಲಾಪ್ಸ್ ಹಾಕ್ರಿ ಬಾಣ, ಕ್ಲಾಪ್ಸ್ ಹಾಕ್ಬೇಕು. ವಾ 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 ವಾ, ಒನ್ ಪಾಯಿಂಟ್ ಈಚ್ ಪಾಯಿಂಟ್. ಈ ಎರಡೂ ತಂಡಗಳು ಸಮಬಲದ ಆಟದೊಂದಿಗೆ ಸಾಗ್ತಾ ಇವೆ. ಹೌದ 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 ಹುಲಿಯ, ಒಳ್ಳೆಯ ಆಟವನ್ನ ಕಣ್ತುಂಬಿಕೊಳ್ಬೇಕಂದ್ರೆ
ಹೌದು, ಇಲ್ಲಿ ಚಾರ್ಜ್ ಹಾಕಿಲ್ಲ. ಯಾರು ಫೋನ್ ಅದು? ಫೋನ್ ಬಂದಿದೆ.
ನಮ್ಮದಂತೂ ಅಲ್ಲಣ್ಣ. ಉತ್ತಮವಾಗಿರ್ತಕ್ಕಂತಹ ದಾಳಿಕಾರ ಯಡ್ರಾವಿ ಗ್ರಾಮದ ಹುಡುಗ. ಅತ್ಯಂತ ಕುತೂಹಲದಿಂದ ವೀಕ್ಷಣೆ ಮಾಡ್ತಾ ಇರ್ತಂತಹ ಮಾಡ್ತಾ ಇರುವಂತಹ ಎಲ್ಲ ಪ್ರೇಕ್ಷಕರು ಯಾರು? ಪಾಯಿಂಟು ಗೋಕಾಕ್. ಎರಡು ತಂಡದ ಆಟಗಾರರು ಅಷ್ಟೇ ಉತ್ತಮವಾದ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ.
ಈ ಒಂದು ಪಂದ್ಯ ಎಲ್ಲರ ಕಣ್ಮನ ಸೆಳೆಯುವಂತ ಒಂದು ಪಂದ್ಯ ಇದಾಗಿದ್ದು, ಒಳ್ಳೆಯ ರೀತಿಯ ದಾಳಿಯನ್ನ ಗೋಕಾಕ್ ತಂಡದ ಆಟಗಾರ ಮಾಡ್ತಾ ಇದ್ದಾನೆ. ಅದೇ ರೀತಿ ಯಡ್ರಾವಿಯ ಆಟಗಾರನಿಂದ ದಾಳಿ ಮುಂದುವರ್ತಾ ಇದೆ. ಉತ್ತಮವಾಗಿರ್ತಕ್ಕಂತಹ ದಾಳಿಗೆ ಪ್ರತಿ ದಾಳಿ ಇಬ್ಬರು ತಂಡದ ಆಟಗಾರ ನೀಡ್ತಾ ಇದ್ದಾರೆ. ಫೈನಲ್ ಮ್ಯಾಚ್ ಅಂತೂ ಇಂತೂ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಈ ಒಂದು ಫೈನಲ್ ಮ್ಯಾಚ್ ಅನ್ನ ನೋಡ್ತಾ ಇದ್ದೀವಿ. ಎರಡು ತಂಡದ ಆಟಗಾರರು ಸಮಬಲದ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಉತ್ತಮವಾಗಿರ್ತಕ್ಕಂಥ ಜಿಗಿತ, ಅದೇ ಅಷ್ಟೇ ಉತ್ತಮವಾಗಿರ್ತಕ್ಕಂಥ ಹಿಡಿತ ಗೋಕಾಕ್ ತಂಡದ ಆಟಗಾರರಿಂದ. ಸ್ಕೋರ್ ಪ್ಲೀಸ್.
ನಾಲ್ಕು ಒಂದು.
ನಾಲ್ಕು ಒಂದು. ಗೋಕಾಕ್ ನಾಲ್ಕು, ಯಡ್ರಾವಿ ಒಂದು. ಉತ್ತಮವಾಗಿರ್ತಕ್ಕಂಥ ಆಟದ ಪ್ರದರ್ಶನ ನಡೀತಾ ಇದೆ ಈ ಫೈನಲ್ ಮ್ಯಾಚ್ ನಲ್ಲಿ. ಉಭಯ ತಂಡದ ಆಟಗಾರರೆಲ್ಲರೂ ಅತ್ಯಂತ ದಾಳಿ ಅಷ್ಟೇ ವಾ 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 ಅಷ್ಟೇ ಉತ್ತಮ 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 ಪಡೆದುಕೊಂಡಿದೆ. ಯಾವ ಹಂತದಲ್ಲಿ ಮ್ಯಾಚ್ ಟರ್ನ್ ಆಗುತ್ತೆ ಅನ್ನೋದು ಗೊತ್ತಾಗೋದಿಲ್ಲ. ಪಾಯಿಂಟ್ಗಳ ಏರಿಳಿತ ಹಾಗೆ ಹೋಗ್ತಾ ಇರೋದು. ಕೊನೆಗೆ ಯಾವ ಒಂದು ತಂಡಕ್ಕೆ ಆ ವಿಜಯಲಕ್ಷ್ಮಿ ವಾ ಉತ್ತಮವಾಗಿರ್ತಕ್ಕಂಥ ಜಿಗಿತ, ಅಷ್ಟೇ ಉತ್ತಮವಾಗಿರ್ತಕ್ಕಂಥ ಪಾಯಿಂಟ್ ಅನ್ನ ತೆಗೆದುಕೊಂಡಿರ್ತಾರೆ ಗೋಕಾಕ್. ಏನ್ ಜಂಪಿಂಗ್ ರೀ ನಂದು, ಬೆಂಕಿ ಜಿಗಿತ. ಆ ಬೆಳತನ ಹಂಗ ಅಡ್ಯಾಡ್ದು, ಗ್ರೌಂಡ್ ತುಂಬಾ ಓಡಾಡ್ದು.
ಉತ್ತಮವಾಗಿ ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ದಯಮಾಡಿ ಪ್ರೇಕ್ಷಕರು ಸ್ವಲ್ಪ ಹಿಂದ್ಗಡೆ ಸೆದ್ಕೋಬೇಕು, ಆಟಗಾರರಿಗೆ ಸ್ವಲ್ಪ ಅವಕಾಶವನ್ನು ಮಾಡಿಕೊಡ್ಬೇಕು. ಹೊಡಿ ಹೊಡಿ ಹೊಡಿ. ಉತ್ತಮವಾಗಿರ್ತಕ್ಕಂಥ ಒಂದು ಅಂಕವನ್ನ ಪಾಯಿಂಟು ಗೋಕಾಕ್. ಎರಡು ತಂಡದ ಆಟಗಾರರು ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. Score please.
ಆರು ನಾಲ್ಕು.
ಆರು ನಾಲ್ಕು. ಗೋಕಾಕ್ ಆರು ಪಾಯಿಂಟ್, ಯಡ್ರಾವಿ ನಾಲ್ಕು ಅಂಕಗಳ. ಅತ್ಯಂತ ಅದ್ಭುತವಾಗಿ ಎರಡು ತಂಡದ ಆಟಗಾರರು ಆಟವನ್ನು ಆಡ್ತಾ ಇದ್ದಾರೆ. ನೋಡಬೇಕಾಗಿದೆ ಆ ವಿಜಯಲಕ್ಷ್ಮಿ ಯಾರ ಕೊರಳಿಗೆ ಮಾಲೆಯನ್ನ ಹಾಕ್ತಾಳೆ ಅನ್ನೋದು. ಅತ್ಯಂತ ಪ್ರಮುಖ ಘಟ್ಟ ಫೈನಲ್ ಪಂದ್ಯ ಈ ಒಂದು ಮೈದಾನದಲ್ಲಿ ಜರುಗ್ತಾ ಇರೋದು. ಉತ್ತಮವಾಗಿರ್ತಕ್ಕಂಥ ಒಂದು ದಾಳಿಯನ್ನ ಮಾಡ್ತಾ ಇದೆ. ಅಷ್ಟೇ ಪ್ರತಿ ದಾಳಿಯನ್ನ ಎದುರಾಳಿ ತಂಡ ಕೂಡ ನೀಡ್ತಾ ಇದೆ. ಅತ್ಯಂತ ರೋಮಾಂಚನಕಾರಿಯಾಗಿರ್ತಕ್ಕಂಥ ಪಂದ್ಯ ಇದಾಗಿದ್ದು, ಉಭಯ ತಂಡದ ಎಲ್ಲ ಆಟಗಾರರು ಜಾಗ್ರತೆಯಿಂದ ಆಟವನ್ನ ಆಡ್ತಾ ಇದ್ದಾರೆ. ಯಡ್ರಾವಿ ತಂಡದ ಆಟಗಾರನಿಂದ ದಾಳಿ, ಅತ್ಯುತ್ತಮ ದಾಳಿಯ ಆಟಗಾರ.
ಆಟಗಾರರು
ಸರ್ ಸರಿ.
ಅತ್ಯಂತ ಉತ್ಸುಕತೆಯಿಂದ ಆಟವನ್ನ ಆಡ್ತಾ ಇದ್ದಾರೆ. ಅಷ್ಟೇ ವಾ ವಾ ವಾ, ಏನಪ್ಪಾ ಇದು ರೈಡಿಂಗು ಅಣ್ಣ. ಎರಡು ತಂಡದ ರೈಡರ್ಗಳು ಉತ್ತಮ ಪ್ರದರ್ಶನ. ಫೈನಲ್ ಪಂದ್ಯದ ಹಂತಕ್ಕೆ ಬಂದಿರುವಂತಹ ಎರಡು ತಂಡದ ಆಟಗಾರರು. ಸ್ವಲ್ಪ ನೀರು ಕೊಡ್ರಿ, ಒಂದ್ ನಾಲ್ಕು ಬಾಟ್ಲೆ ನೀರು ತಗೊಂಬರೋ, ಲಾಸ್ಟ್ ಮ್ಯಾಚ್ ಇದೆ. ಉತ್ತಮವಾಗಿರ್ತಕ್ಕಂತಹ ದಾಳಿಯನ್ನ ಯಡ್ರಾವಿ ತಂಡದ ಆಟಗಾರ ಮಾಡಿದ್ದಾನೆ, ಆದರೆ ನೋ ಪಾಯಿಂಟ್. ಫೈನಲ್ ಪಂದ್ಯ ಇದಾಗಿದ್ದು ವಿಜಯದ ಮಾಲೆ ಯಾರ ಕೊರಳಿಗೆ ಬೀಳಿದೆ ಅನ್ನೋದನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗೊತ್ತಾಗ್ತಾ ಇದೆ. Score please.
ಐದು ಆರು.
ಐದು ಆರು.
ಗೋಕಾಕ್ ಆರು, ಯಡ್ರಾಮಿ ಐದು.
ಗೋಕಾಕ್ ಆರು, ಯಡ್ರಾವಿ ಐದು. ಐದು ಆರು. ಸಮಬಲದ ಅಂಕಗಳನ್ನ ಎರಡು ತಂಡಗಳು ಸಮಬಲದ ಅಂಚಿನಲ್ಲಿ ಸಾಗ್ತಾ ಇದ್ದಾವೆ. ಅಷ್ಟೇ ರೀ, ಐದು ಆರು ಆರು ಏಳು ಹಿಂಗ ಹೊಂಟೈತಿ. ಮತ್ತು ಟರ್ನಿಂಗ್ ಪಾಯಿಂಟ್ ಎಲ್ಲಿ ಹೋತೆ ತಿರುಗಿತದ ಗೊತ್ತಿಲ್ರಿ ಅದು. ಇಲ್ಲಿಯವರೆಗೆ ಅತ್ಯಂತ ಜಾಗ್ರತೆಯಿಂದ ಉಭಯ ತಂಡದ ಆಟಗಾರರು ಆಡ್ತಾ ಇದ್ದಾರೆ. ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲದು ಈ ಎರಡು ಉಭಯ ತಂಡದ ಆಟಗಾರರ ಜಾಗೃತಿಯ ಆಟವನ್ನ ನೋಡ್ಲಿಕ್ಕೆ.
ಇಲ್ಲಿಯವರೆಗೆ ಎಲ್ಲ ತಂಡಗಳು ಅತ್ಯಂತ ಪಾಯಿಂಟ್ ಗೋಕಾಕ್. ಉತ್ತಮವಾಗಿರ್ತಕ್ಕಂಥ ದಾಳಿಯನ್ನ ಯಡ್ರಾವಿ ತಂಡದ ಆಟಗಾರ ನೀಡ್ತಾ ಇದ್ದಾನೆ. ಯಡ್ರಾವಿ ವರ್ಸಸ್ ಗೋಕಾಕ್ ಉತ್ತಮವಾಗಿರ್ತಕ್ಕಂಥ ದಾಳಿಯನ್ನ ಯಡ್ರಾವಿ ತಂಡದ ಆಟಗಾರ ನೀಡ್ತಾ ಇದ್ದಾನೆ. ಉತ್ತಮವಾಗಿರ್ತಕ್ಕಂತಹ ಈಗ ಯಡ್ರಾವಿ ತಂಡದ ಆಟಗಾರನಿಂದ ದಾಳಿ ಆಗ್ತಾ ಇದೆ. ವಾ ವಾ ವಾ, ಏನ್ಪಾ ಕಿಕ್ಕನ! ಉಭಯ ತಂಡದ ಏಳು ಐದು. ದಾಳಿಗೆ ಪ್ರತಿ ದಾಳಿ ಎಂಬಂತೆ ಎರಡು ತಂಡದ ಆಟಗಾರರು ಪ್ರದರ್ಶನವನ್ನು ನೀಡ್ತಾ ಇದ್ದಾರೆ. ಈಗ ಯಡ್ರಾವಿ ತಂಡದ ಆಟಗಾರನಿಂದ ದಾಳಿ ಗೋಕಾಕ್ ತಂಡದ ಮೇಲೆ. ಉತ್ತಮವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ಹಿಡಿತ ಉತ್ತಮವಾಗಿರ್ತಕ್ಕಂತಹ ಹಿಡಿತ. ರಿಲ್ಯಾಕ್ಸ್. ಫೈನಲ್ ಒಳಗೆ ಹೆಂಗ್ ರಿಲ್ಯಾಕ್ಸ್ ಅಂತಾರ ಅವ್ರು. ಎರಡು ತಂಡಗಳು
ಹಲೋ.
ಉತ್ತಮವಾಗಿರ್ತಕ್ಕಂಥ ಪ್ರದರ್ಶನವನ್ನ ನೀಡ್ತಾ ಇದ್ದಾವೆ. ವಾ ವಾ, ಏನ್ ರೈಡಿಂಗ್ ಇದನ್ನ ಪಾಯಿಂಟ್ ಆಗ್ತದೆ ನೋಡ್ಬೇಕಾಗಿದೆ. ಉತ್ತಮವಾದ ದಾಳಿ, ಆದರೆ ಪಾಯಿಂಟ್ ಇಲ್ಲ. ಕೊನೆಯ ಮೂರು ನಿಮಿಷದ ಆಟ, ಕೊನೆಯ ಮೂರು ನಿಮಿಷದ ಆಟ. ಆ ಮೂರು ನಿಮಿಷದಲ್ಲಿ ಆ ಅದೃಷ್ಟ ದೇವತೆ ಯಾರ ಕೊರಳಿಗೆ ಬೀಳ್ತದೆ ಅನ್ನುವಂಥದ್ದನ್ನ ಇನ್ನೇನು ಕೆಲವೇ ನಿಮಿಷಗಳಲ್ಲಿ
ಐದು ಎಂಟು. ಗೋಕಾಕ್ ಎಂಟು, ಯಡ್ರಾಮಿ ಐದು. ಸ್ಕೋರ್ ಐದು ಎಂಟು.
ಕಾಣಲಿದ್ದು.
ಮಾಡ್ರಿ ಮಾಡ್ರಿ.
ಯಡ್ರಾಮಿ ತಂಡದ ದಾಳಿಗಾರನಿಂದ, ಆಟಗಾರನಿಂದ ಉತ್ತಮ ದಾಳಿ, ಉತ್ತಮ ಪ್ರದರ್ಶನ. ಫೈನಲ್ ಮ್ಯಾಚ್, ವಾ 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 ವಾ, ಉತ್ತಮವಾಗಿರ್ತಕ್ಕಂಥ ಪಾಯಿಂಟ್ ಯಡ್ರಾಮಿ. ಈ ರೀತಿ ಇರಬೇಕು. ಜಿಂಕೆ ಮರಿ ಜಿಗದಂಗ ಜಿಗಿತಾನಪ್ಪ ಅವ.
ಆರು ಎಂಟು, ಆರು ಎಂಟು.
ಕೊನೆಯ ಎರಡು ನಿಮಿಷದ ಕಾಲಾವಕಾಶ,
ಹಲೋ ಹಲೋ.
ಕೊನೆಯ ಎರಡು ನಿಮಿಷದ ಕಾಲಾವಕಾಶ.
ಏಯ್ ಹಾ ಗೊತ್ತಾಗ ನಿನಗ.
ಕಬಡ್ಡಿ ಕಬಡ್ಡಿ. ದಯಮಾಡಿ ಪ್ರೇಕ್ಷಕರು ಸ್ವಲ್ಪ ಗ್ರೌಂಡ್ ಬಿಟ್ಟು ಕಾಯ್ಬೇಕು. ಉತ್ತಮವಾಗಿರ್ತಕ್ಕಂಥ ಸಮಬಲದ ಅಂಚಿನಲ್ಲಿ ಉಭಯ ತಂಡದ ಸ್ಕೋರ್ ಇದೆ. ನೋಡೋಣ, ಕೆಲವೇ ನಿಮಿಷಗಳಲ್ಲಿ ಆ ಅದೃಷ್ಟ ದೇವತೆ ಯಾರ ಮುಡಿಗೆ ಹೋಗ್ತದೆ ಅನ್ನುವಂಥದ್ದನ್ನ ಕಾಯ್ಬೇಕಾಗಿದೆ. ಅತ್ಯಂತ ಕುತೂಹಲದಿಂದ ಪ್ರೇಕ್ಷಕರು ವೀಕ್ಷಣೆಯನ್ನ ಮಾಡ್ತಾ ಇದ್ದಾರೆ. ಎರಡೂ ತಂಡಗಳು ಕೂಡ ಅಷ್ಟೇ ಬಲಿಷ್ಠವಾಗಿದ್ದಾವೆ.
Last one minute.
Last one minute, last one minute, ಕೊನೆಯ ಒಂದು ನಿಮಿಷದ ಕಾಲಾವಕಾಶ. ಹೌದು ಹೌದು ಹುಲಿ, ಹೊಡೆ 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 ಒಂಬತ್ತು. ದಾಳಿ ಉತ್ತಮವಾಗಿರ್ತಕ್ಕಂಥ ದಾಳಿ, ಆದರೆ ಅಂಕ ಇಲ್ಲ.
ಉತ್ತಮವಾಗಿರ್ತಕ್ಕಂಥ ಆಟವನ್ನ ಎರಡೂ ತಂಡದ ಆಟಗಾರರು ನೀಡ್ತಾ ಇದ್ದಾರೆ. ಹುಲಿ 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 ಹೋಗ್ತಾ ಹೊಡೆ ಹೊಡೆ ಒಂಬತ್ತ ಹೊಡಿಬೇಕ ಒಂಬತ್ತ. ಉತ್ತಮವಾಗಿರ್ತಕ್ಕಂಥ ದಾಳಿ ಯಡ್ರಾವಿ. ವಾವ್, ಬೆಂಕಿ ಬೆಂಕಿ ದಾಳಿ, ಬೆಂಕಿ ಬೆಂಕಿ ಪಾಯಿಂಟ್. ಗೋಕಾಕ್ ತಂಡದ ಆಟಗಾರ ಫಸ್ಟ್ ರೈಡ್ ಮಾಡ್ತಾ ಇದ್ದಾರೆ. ಉತ್ತಮವಾಗಿರ್ತಕ್ಕಂತಹ ಉತ್ತಮವಾಗಿರ್ತಕ್ಕಂತಹ ದಾಳಿಯನ್ನ ಉಭಯ ತಂಡಗಳು ಮಾಡ್ತಾ ಇದ್ದಾವೆ.
Yadravi first raid.
Yadravi first raid yes start. ಎರಡು ತಂಡದ ಆಟಗಾರರು ಜಾಗ್ರತೆಯಿಂದ. Wow, very good, one point. ಉತ್ತಮವಾಗಿರ್ತಕ್ಕಂತಹ ಪ್ರದರ್ಶನವನ್ನ ಉಭಯ ತಂಡಗಳು ನೀಡ್ತಾ ಇದ್ದಾವೆ. ನೋಡ್ಬೇಕಾಗಿದೆ ಆ ವಿಜಯದ ಪತಾಕೆ. ವಾ, ಉತ್ತಮವಾಗಿರ್ತಕ್ಕಂತ ಎರಡು ತಂಡಗಳು ಅದ್ಭುತವಾಗಿರ್ತಕ್ಕಂತಹ ಒಂದು ಪ್ರದರ್ಶನವನ್ನ, ಉತ್ತಮವಾಗಿರ್ತಕ್ಕಂತಹ ರೈಡ್ ಆಗಿರ್ತಕ್ಕಂತಹ ದಾಳಿಯನ್ನ ಎರಡು ತಂಡಗಳು ಮಾಡ್ತಾ ಇದ್ದಾವೆ. ರಿಲ್ಯಾಕ್ಸ್, ಒನ್ ಪಾಯಿಂಟ್. ಉಭಯ ತಂಡಗಳು ಇಲ್ಲಿಯವರೆಗೆ ಅತ್ಯಂತ ಒಳ್ಳೆಯ ಒಳ್ಳೆಯ ರೈಡಿಂಗ್, ಒಳ್ಳೆಯ ದಾಳಿಕಾರ. ಐದು ಫೈವ್ ಈಚ್. ಉತ್ತಮವಾಗಿರ್ತಕ್ಕಂತಹ ದಾಳಿಗೆ ಪ್ರತಿ ದಾಳಿಯನ್ನ ಎರಡು ತಂಡಗಳು ನೀಡ್ತಾ ಇದ್ದಾವೆ. ಆಟ ಅಂದ್ರೆ ಹಿಂಗಿರ್ಬೇಕಪ್ಪ ಇದು.
ಹೌದಣ್ಣ, ಇದಕ್ಕಂತಾರ ಕಬಡ್ಡಿ ಅಂತ.
ಹಾ, ಇದಕ್ಕಂತಾರೆ ಕಬಡ್ಡಿ ಅಲ್ಲಣ್ಣ, ಕಬಡ್ಡಿ ಆಟ. ಗೋಕಾಕ್ ಆರು, ಯಡ್ರಾವಿ ಐದು. ಸಮಬಲದ ಅಂಚಿನ ಅಂಕಗಳಲ್ಲಿ ಎರಡು ತಂಡಗಳು ಸಾಗ್ತಾ ಇದ್ದಾವೆ. ಇನ್ನೇನು ಕೆಲವೇ ವೇಳೆಯಲ್ಲಿ ಫಲಿತಾಂಶ ಹೊರಬೀಳಲಿದ್ದು ವಿಜಯದ ಪತಾಕೆ ಯಾರು ಹಾರಿಸ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಎರಡು ತಂಡದ ದಾಳಿ ಎರಡು ತಂಡಗಳಿಂದ ಸಾಗ್ತಾ ಇದ್ದಾವೆ. ಉತ್ತಮವಾದ ದಾಳಿಯನ್ನ ಗೋಕಾಕ್ ತಂಡದ ಆಟಗಾರ ನೀಡ್ತಾ ಇದ್ದಾನೆ.